ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಆಗಿದೆ.
ಸರ್, ಈ ದಿವಸ ನಮ್ಮೆಲ್ಲರ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿವಸ ದಿವಸ ನಮ್ಮ ಏನು ಇವತ್ತು ಸಂವಿಧಾನ ಬಳಗ ಹಾಗೂ ಗೋಲ್ಡನ್ ಫೌಂಡೇಶನ್ ಸಂಘದ ವತಿಯಿಂದ ರಾಜ್ಯಾಧ್ಯಕ್ಷರಾದಂತ ನಮ್ಮ ಜಯಕಾಂತ್ ಚಾಲುಕ್ಯ ನೇತೃತ್ವದಲ್ಲಿ ಅವರ ಎರಡು ತಿಂಗಳ ಅತ್ಯ ಪರಿಶ್ರಮದಿಂದ ಇವತ್ತು ಈ ಒಂದು ಅರಮನೆ ಮೈದಾನದಲ್ಲಿ ಅತ್ಯಂತ ಅದ್ಭುತವಾಗಿ ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಕಾರ್ಯಕ್ರಮಕ್ಕೆ ಕನ್ನಡ ರಾಜ್ಯಾದ್ಯಂತ ಮೂಲೆ ಮೂಲೆಗಳ ಜನಗಳು ಬಂದು ಸಹಕಾರ ಕೊಟ್ಟಿದ್ದೀವಿ. ಏನು ಬಾಂಬೆ ಇರ್ತಕ್ಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ಅವತ್ತು ಕಾ- ಅಲ್ಲಿ ನೋಡ್ಲಿಕ್ಕೆ ಆಗ್ತಿರ್ತಕ್ಕಂಥದ ಈ ಚೈತ್ಯ ಭೂಮಿಯನ್ನ ಕೃತಕವಾಗಿ ಅರಮನೆ ಮೈದಾನದಲ್ಲಿ ನಿರ್ಮಾಣ ಮಾಡಿ ತುಂಬಾ ಅದ್ಭುತವಾಗಿ ನಮ್ಮೆಲ್ಲರೂ ನೋಡಿ ನೋಡಿ ಆನಂದ ಪಡ್ಲಿಕ್ಕೆ ಅವಕಾಶ ಮಾಡಿಕೊಂಡ ಜಗನ್ ಚಾಲುಕ್ಯ ಮತ್ತು ತಂಡದವರಿಗೆ ನಾನು ಮೊದಲನೇದಾಗಿ ಅನಂತ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಇವತ್ತು ಬಾಬಾ ಸಾಹೇಬ್ರವರು ಇಲ್ಲದೆ ಹೋಗಿದ್ರೆ ನಾವ್ಯಾರು ಕೂಡ ಈ ಅರಮನೆ ಮೈದಾನ ಅಲ್ಲ, ಈ ನಮ್ಮ ಇದು- ಈ ಒಂದು ಬೆಳವಣಿಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ಎಷ್ಟು ಎಷ್ಟು ಕೂಡ ದುಡಿದ್ರು ಕೂಡ ಅವರಿಗೆ ಋಣವಾಗಿದ್ದು ಕೂಡ ನಾವು ಋಣಕ್ಕೆ ಸಮಾನ ಅಂತ ಮಾತ್ರ ಹೇಳ್ತಾ, ಈ ಒಂದು ಏನು ಚಿನ್ನದ ಪುತ್ಥಳಿ ನಿರ್ಮಾಣ ಕಾರ್ಯಕ್ಕೆ ಬೃಹತ್ ಆಸೆಯನ್ನು ಹಮ್ಮಿಕೊಂಡಿರ್ತಕ್ಕಂತ ನಮ್ಮ ಜಯಕಾಂತ್ ಚಾಲುಕ್ಯ ಅವರ ಜೊತೆಯಲ್ಲಿ ನಾವೆಲ್ಲರೂ ಇರ್ತೀವಿ. ಅವರ ಬೃಹತ್ ಪ್ರತಿಮೆ ಮಾಡ್ಲಿಕ್ಕೆ ನಾವು ಕೂಡ ನಾವು ಸಾಥ್ ಕೊಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಸರ್, ಇದು ದಲಿತ ಮುಖ್ಯಮಂತ್ರಿ ಮಾಡಿ, ದಲಿತ ಮುಖ್ಯಮಂತ್ರಿ ಮಾಡಿ ಅಂತ ಎಲ್ಲ ಕೂಗಾಗ್ತದೆ. ಆ ದೊಡ್ಡ ದೊಡ್ಡ ನಿಮ್ ಕಡೆ ಮಹಾ ನಾಯಕರಿದ್ದಾರೆ, ತುಂಬಾ ಮೇಲ್ಮಟ್ಟದ, ಆ, ತುಂಬಾ ನಾವು ಸ್ಟ್ಯಾಂಡರ್ಡ್ ಅಂತಾರೆ. ಯಾರಾದ್ರೂ ಒಬ್ರು ರಾಜಕಾರಣಿ ಬರ್ಬೋದಾಗಿತ್ತಲ್ಲ ಸರ್, ಬಂದಿಲ್ಲ. ಎಷ್ಟು ಮಟ್ಟಿಗೆ ಸರಿ ಸರ್?
ಸರ್, ಇದರಲ್ಲಿ ನಮಗೂ ಕೂಡ ಬೇಸರ ಆಗಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ಅವರು ಕೂಡ ಎಲ್ಲಾ ತಾಲೂಕಲ್ಲೂ ಕೂಡ ಎಲ್ಲಾ ಜಿಲ್ಲೆಲ್ಲೂ ಕೂಡ ಅವರ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ ಆಚರಿಸಬೇಕಾದ ಅನ್ನೋ ಎಲ್ಲರೂ ಕೂಡ ಇವತ್ತು ಕಾರ್ಯಕ್ರಮ ಎಲ್ಲರೂ ಸಹಕಾರದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಹಾಗಾಗಿ ನಾವು ಭಾವಿಸೋದು ಬೇಡ. ತುಂಬಾ ಮುಂದಿನ ದಿನಗಳಲ್ಲಿ ಇದಕ್ಕೆ ಎಲ್ಲರೂ ಕೂಡ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದು ನನ್ನ ಭಾವನೆ ಸರ್. ಇದ್ರಲ್ಲಿ ಏನಿಲ್ಲ ಸರ್. ಮತ್ತೆ ದಲಿತ ಮುಖ್ಯಮಂತ್ರಿ ನಿಜ ಸರ್, ನಮ್ಮಲ್ಲಿ ಶತಶತಮಾನಗಳಿಂದ ಏನು ಸರ್ಕಾರ ಬರ್ತಾ ಇದೆ, ಆದ್ರೆ ಯಾರು ಕೂಡ ದಲಿತ ಮುಖ್ಯಮಂತ್ರಿ ಆಗಿಲ್ಲ. ಆದ್ರೆ ಓಲಾಕ ಓಟ್ ಹಾಕೋರು ನಾವು, ಆಳ್ವಿಕೆ ಮಾಡೋದು ಬೇರೆ ಜನಾಂಗ. ಇದು ತುಂಬಾ ನೋವಿದೆ. ಮುಂದಿನ ದಿನಗಳಲ್ಲಿ ಸರಿಯಾಗುತ್ತೆ ಅಂತ ಆಶಾಭಾವನೆ ಮಾಡಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಜನವರಿ ನಮ್ಮ ಸ್ವಾಮಿ ಮೇಲೆ ಜಾನಕ ಸ್ವಾಮಿ ಹೇಳೋ ರೀತಿಯಲ್ಲಿ ಜನವರಿ ಕಾದ ನಂತರ ಈ ಕನ್ನಡ ರಾಜ್ಯದಲ್ಲಿ ಒಂದು ಸಂಚಲನ ಉಂಟಾಗುತ್ತೆ. ದಲಿತ ಮುಖ್ಯಮಂತ್ರಿ ನಮ್ಮಲ್ಲಿ ಒಬ್ರು ಹಾಗೆ ಆಗ್ತಾರೆ ಅಂತ ಆಶಾಭಾವನೆ ಮಡಗಿದ್ದೀವಿ. ಆಗಿಲ್ಲ ಅಂದ್ರೆ ಅವ್ರು ಅನುಭವಿಸ್ತಾರೆ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಬಾಣ ಬಾಣ ಬಾಣ.
ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕತೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕತೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕತೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಎಲ್ಲರೆದೆಯಲ್ಲೂ ನಿನ್ನ ಕಣ್ಣೀರ ಕತೆ ಇದೆ. ಈ ಮಣ್ಣಿನ ಕಣ ಕಣದಲ್ಲೂ ನೀ ಬರೆದ ಲಿಪಿ ಇದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೊಂದು ಮುಗಿಯದ ಚರಿತೆ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಜಾತಿ ಸಂಕೋಲೆಯಲ್ಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಶೋಷಿತ ಸಮುದಾಯಗಳಲ್ಲಿ ಬೆಳಕನ್ನು ತಂದವನೇ, ಬಡವರ ಬದುಕಿಸುವ ಹೊಸ ಶಾಸನ ಬರೆದವನೇ. ಎಲ್ಲ ಎದೆಯಲ್ಲೂ ನಿನ್ನ ಕಣ್ಣೀರ ಕಥೆಯಿದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಎಲ್ಲ ಎದೆಯಲ್ಲೂ ನಿನ್ನ ಕಣ್ಣೀರ ಕಥೆಯಿದೆ, ಆ ಹರಿಯುವ ನದಿ ದಿಕ್ಕನ್ನು ಬದಲಿಸುವ ಗುಣವಿದೆ. ಜೈ ಭೀಮ್ ಮಹಾರಾಷ್ಟ್ರದ ಹಣತೆ, ನೀನೆಂದು ಮುಗಿಯದ ಚರಿತೆ. ಗುಡಿ ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಚರ್ಚು ಮಸೀದಿಗಳ ಕಟ್ಟಿದ ಕಾರ್ಮಿಕರ ಬೆವರಿನ ಬೆಲೆ ಕಂಡ ಕರುಳಿನ ಕತೆಗಾರ. ಹೊಟ್ಟೆ ಬಟ್ಟೆ ಕಟ್ಟಿ ದುಡಿದೋರ ದನಿಯಾದೆ, ಬಿಸಿಲಲ್ಲಿ ದಣಿದವರಿಗೆ ನೀರಿನ ಹನಿಯಾದೆ. ಹೊಟ್ಟೆ ಬಟ್ಟೆ ಕಟ್ಟಿ.